ವರ್ಕರ್ ಇರಲಿಲ್ಲ. ಏನಾದರೂ ಏನಾದರೂ ಮನಸ್ಸಿದ್ರೆ ಏನಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ನಾನೇ ಸಾಕ್ಷಿ.
ವಾವ್! ಒಬ್ಬೇ ಒಬ್ಬ ವರ್ಕರು ಇಲ್ಲದೆ ಎಷ್ಟು ಸ್ಕ್ವೇರ್ ಫೀಟ್ ಇತ್ತದು?
ಅದು ತುಂಬ ಪಾಶ್ ಮನೆ, ಜಯನಗರ್ ಸೆವೆಂತ್ ಬ್ಲಾಕಲ್ಲಿ.
ಓ.
ಅದು ಲೈಕ್ ನನಗೆ ಆ ಮನೆ ನೋಡ್ಬೇಕಂತ ಭಾಳ ಆಸೆ ಇತ್ತು. ಅಲ್ಲಿ ಕ್ಯಾಂಡಲ್ ಗಾರ್ಡನ್ ಮಾಡಿದೆ, ದೊಡ್ಡ ಮನೆ. It is Like ನಾನೊಂದು ಮೂರು ಐದು ನಾಲ್ಕು ಸಾವಿರ ಸ್ಕ್ವೇರ್ ಫೀಟಲ್ಲಿ ನಾನು ಗಾರ್ಡನ್ ಮಾಡಿದ್ದು.
hmm. ಓಕೆ.
ಸೊ ನಂಗೆ ಒಬ್ಬ ಕೆಲಸದವನಿಲ್ಲ, ನನ್ನದೇ ಐಡಿಯಾ, ನನ್ನದೇ ಕ್ಯಾಂಡಲ್ ಗಾರ್ಡನು, ನನ್ನದೇ ಐಡಿಯಾದಲ್ಲಿ ನಾನು ಮಾಡಿದೆ. Like it was beautiful actually.
What drove you? ನಿಮ್ಮನ್ನ ಪುಷ್ ಮಾಡಿದ್ದೇನು?
ನನ್ನ ಮಕ್ಕಳು, ಮನೆ ಪರಿಸ್ಥಿತಿ
ಓ. <laughs>
ಮನೆ ಪರಿಸ್ಥಿತಿ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ನನ್ನ ನಾನು ಮಾಡಿಸ್ಕೋತಿದ್ದು ಹ್ಯುಮಿಲಿಯೇಷನು.
ಏನಾಗ್ತಿತ್ತು ಅಂದರೆ?
ಹೌದು, ಎಲ್ಲರೂ ಒಂಥರ ಇವಳಿಗೆ ಬರಲ್ಲ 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 ಬರಲ್ಲ, ಒಂಥರ ನಾನು ಒಂದು ಯೂಸ್ಲೆಸ್ ಕ್ರಿಯೇಚರ್ ಅನ್ನೋ ಥರ ಒಂಥರ ಕ್ರಿಯೇಟೆಡ್ ಮನೆಯಲ್ಲಿ ಒಂಥರ.